ಆತ್ಮೀಯ ಎನ್ನ ಪ್ರೀತಿದ ಬೀಡಿ ಕಾರ್ಮಿಕ ಬಂಧುಲೆ, ನಮ್ಮ ಇಲ್ಲಿ ಮಾತೆರ್ಲ ಮುಲ್ಪ ಬತ್ತು ಸೇರ್ದ ದಾಯಿ ಸೇರ್ದ ಪಂತ್ನ ರೀತಿಗೆ ದುಂಬು ನಮ್ಮ ಈ ದೊಂಬುಗಳ ಮುಲ್ಪ ಉಂತಾದ್ ನಮ್ಮನ್ನು ಭಂಗ ಬರ್ಪವನಂಚಿನ, ನಮ್ಮನೆ ಓಟ್ ಜೊತೆ ನಂಚಿನ ದೇತೊಂದು ಇನ್ನು ಅಧಿಕಾರ ನಂಚಿನ ರಾಜಕೀಯ ಪಕ್ಷಗಳಿಗೆ ತುಂಬಾದ ನಮ್ಮ ಧಿಕ್ಕಾರ ಪಾಡು. ಈ ಪರಿಸ್ಥಿತಿ ನಮ್ಮ ಮಾತು ಪಾಡ್ನಂಚಿನ ಅಕ್ಲ ಬಗ್ಗೆ ಅಕ್ಲ ಯೋಚನೆ ಮಾಡ್ಕೊಂಡು ಅಕ್ಲ ಯೋಗ್ಯತೆ ಎಂಚಿನ ಯೋಗ್ಯತೆ ಅಕ್ಲ ಎಂಕ್ಲೆ ಓಟು ಕೊಡ್ತಾ ಮಾಡ್ಕೊಂಡು ವಿಮರ್ಶೆ ಮಾಡ್ತಾರಲ್ಲ ಕೊಂಚ ಒಂದು ಅವಕಾಶ ಬಂದಿಲ್ಲ. ಆತ್ಮೀಯರೇ, ಎಂಕ್ಲ ಮುರಾಂದಿಂಚಿ ಬೀಡಿ ಕಾರ್ಮಿಕರ ಮನಟು ಪ್ರಚಾರ ಬೋದಿಪ್ಪು ಅದು ಬೇತೆ ಬೇತೆ ಕೈಟ್ ಗ್ರಾಮ ಪಂಚಾಯತ್ ಆಂದೋಲನ ಸಮೇತ ಆತನು. ಪ್ರತಿ ವರ್ಷ ಬೆನ್ಪುನ ವಾ ಇಂದಟೆ ವಿಭಾಗದ ಬೇರೆ ನಾವು ಕೂಲಿ ಕಾರ್ಮಿಕ ಅಧಿಪಡಿ ಅಧಿಕಾರಿ ನಕಲ ಪ್ರತಿಯೊಂದು ವಲಯ ಬೆನ್ಪುನಾಗ ಎಪ್ಪಿಲಿ ಒಂಜೆಡು ಬೊಕ್ಕ ಕನಿಷ್ಠ ಕಾಯ್ದೆ ಕೂಲಿ ಪ್ರಕಾರ ಆನ ಸಂಬಳ ಜಾಸ್ತಿ ಹಾಕುದು, ತುಟ್ಟಿ ತುಟ್ಟಿ ಭತ್ತ ಆದವರು ಜಾಸ್ತಿ ಹಾಕುದು, ಕನಿಷ್ಠ ಕೂಲಿ ಭತ್ತದ ಜಾಸ್ತಿ ಹಾಕುದು. ಅಪ್ಪ ಈ ಸರ್ತರ ಮಜೂರಿ ಕನಿಷ್ಠ ಕಾಯ್ದೆ ಪ್ರಕಾರ 315 ರೂಪಾಯಿ ಬೀಡಿ ಕಾರ್ಮಿಕರು ಇತ್ತನಕ್ಕೆ ತೆಪ್ಪಿನ ಗೊತ್ತ ತಿಕ್ಕೊಡಿಪುನು. ಅವು ನಿಕ್ಲೆಗ್ ಜಾಸ್ತಿ ಅಂದ ಬೀಡಿ ಕಾರ್ಮಿಕರೇ ಬೀಡಿ ಕೈಗಾರಿಕೆ ಒಂಜಿ ಕರೆಕ್ಟ್ ಮುಚ್ಚೊಂದುಂಡು ಇರೆಬುಗೆರೆ ಕಡಿಮೆ ಉಂಡತೆ ಅಂತ ನಿಕ್ಲೆ ಕಾಸು ಮಾತಾರ ಕಷ್ಟಾಪದನ್ನ ಪಂಡದು ಅದು ಕಡಿಮೆ ಆಗ್ತೇರೆ ಏತೆಗೆ ಮಾಡ್ತಾರೆ 270 ರೂಪಾಯಿ ಜಪಡಾಯಿರು 45 ರೂಪಾಯಿ ಮೋಸ ಮಾಡ್ತ ಮುಖಾಂತರ ಕಾರ್ಮಿಕ ವಿರೋಧಿ ನೀತಿನೇ ನಮ್ಮ ಬಾಯಿ ಬನ್ನವಂತರ ಎಂಕೆ ಬಡವರ ಬಂದು ಬಡವರ ಬಂದು ಒಂದು ಕೈಟೆ ಬಿಜೆಪಿ ಕೋಮುವಾದಿ ಶಕ್ತಿ ಅಂತ ನಿಂತನ ಕುಡಂಜಿ ನಿಕ್ಕ ರಕ್ಷಣೆ ಮಾಡ್ಕೊಡ್ತ ಎಂಕೆಲ್ಲೇ ಪಂಪ ರಾಜ್ಯಕ್ಕೆ ಒಂದು ಪಕ್ಷ ಇತ್ತ ನಾವು ಕಾಂಗ್ರೆಸ್. ಆ ಕಾಂಗ್ರೆಸ್ ಪಕ್ಷ ಎಂಚ ಅನ್ಪಂಡ 315 ನಿಕ್ಕ ಕಾರ್ಮಿಕರ ಹೋದಾರ ಬಂಗೊಂಡು 270 ರೂಪಾಯಿ ನಿಕ್ಕ ಯಾವ ಪಂಪರೀತಿರಿ. ಈ ರೀತಿ ಬಡವರ ಪುದರ್ಡೆ ಇನ್ನು ಅಧಿಕಾರ ಪಟ್ಟಣಂಚಿನ ಸಿದ್ದರಾಮಯ್ಯ ಸರ್ಕಾರ ಪಂಪಂ ಬಂದಿತ್ತಾಂಡ ಸ್ವಾಮಿ ಸಿದ್ದರಾಮಯ್ಯರೇ ನಿಖಲ ಮಜೂರಿ ಈ ಸರ್ತಿ ನಿಖಲ ಪೆನ್ಷನ್ ನಿಖಲ ಜಾಸ್ತಿ ಮಾಡ್ತಾರೆ, ನಿಖಲ ಬೆಲೆ ಏರಿಕೆ ಅನುಗುಣ ಆದ ನಿಖಲ ಸಂಬಳ ಜಾಸ್ತಿ ಮಾಡ್ತಾರೆ, ಏರ್ ನಮ್ಮನ ಕಾಸು ನಿಖಲ ನಿಖಲ ಜಾಸ್ತಿ ಮಾಡ್ತಾರೆ ಬಂದು ಈ ಪ್ರಶ್ನೆ ಮುಖಾಂತರ ಈ ಪ್ರಶ್ನೆ ಮಾಡ್ಪ ಏರ ಕಾಸು ಸ್ವಾಮಿ ಈ ಬೀಡಿ ಕಟ್ಟ ಕಾರ್ಮಿಕನ ತೆರಿಗೆ ಕಾಸಾದಿಪ್ಪು ಈ ದೇಶದ ಬೆಂಕ ಪ್ರತಿಯೊಂದು ಕೂಲಿ ಕಾರ್ಮಿಕ ಸಮೇತ ಆನ ದುಡ್ಡು ಬಿನ್ನಿರಾಪತಿ ಸ್ವಾಮಿ ಬೇತೆ ಬೇತೆ ವಿಭಾಗಡೆ ಆ ದುಡ್ಡಿನ ಪ್ರತಿಯೊಂದು ದಿನಸಿ ವಸ್ತುಗಳು ಬೇತೆ ಬೇತೆ ಕಟ್ಟ ಆನ ದುಡ್ಡನ್ನು ಉಪಯೋಗ ಮಲ್ಪೆ ಅದು ಖರ್ಚು ಮಲ್ಪೆ ಆ ಪ್ರತಿಯೊಂದು ವಸ್ತು ಸಮೇತ ಸರ್ಕಾರದ ಟ್ಯಾಕ್ಸ್ ಕಟ್ಟೊಂದಿಲ್ಲ. ಆ ತೆರಿಗೆ ದುಡ್ಡು ಎಂಕ್ಲು ಬೆಗರ್ ಬಿಚ್ಚಾದ ಎಂಕ್ಲ ನೆತ್ತರ ಬೆಗರಾದ ಜಪಡಾದ ಎಂಕ್ಲ ಎಂಕ್ಲ ವಸ್ತು ಖರೀದಿ ಮಲ್ಪಾಗ ಆ ಟ್ಯಾಕ್ಸ್ ನಿಕ್ಲ ಎಂಕ್ಲ ನೆತ್ತರ ತಿಂದು ನಿಕ್ಲೆ ಬದುಕೊಂದಿಲ್ಲರ ನಿಕ್ಲೆ ತುಂಬದ ಚುನಾವಣೆ ಬೀಡಿ ಕಾರ್ಮಿಕರ ಪಾಠ ಕಲ್ತಾರೆ ಉಂಡಾ ಇಜ್ಜ. ಆಯ್ತ ಒಟ್ಟಿಗೆನೆ ಎಂಕ್ಲ ಬರಣಿ ಗ್ರಾಮ ಪಂಚಾಯತ್ ಒಂಜಿ ಪಂಚಾಯತ್ ನಮ್ಮ ಪಡಂಗಡಿ ಫಸ್ಟ್ ಒಂಜಿ ಸೆಕೆಂಡ್ ಟೈಮ್ ಒಂಜಿ ಎಂಕ್ ಇತ್ತನೆ ಪಾಂಡೆ ಪೋಯ ಬೀಡಿ ದಪ್ಪೆನಕ್ಲಿಗೆ ಪ್ರತಿ ಪಂಚಾಯತ್ ಇಡ್ಲ ಈ ಕಡಿಮೆ ದುಡ್ಡು ಕೊರ್ನೇನು ವಿರೋಧ ಮಲ್ತೊಂದು ಎಂಕ್ಲೆ 315 ರೂಪಾಯಿನ ಕೊರಡು. ಆತ ಮಾತ್ರ 4 ಪೈಸೆ ನಿಕ್ಲೆ ಬೇರೆ ಏರಿಕೆ ವರ್ಷ ವರ್ಷ ಜಾಸ್ತಿ ಆಪ್ನತೆ. ಏರ್ಲ ಅರಿಕ್ ರೇಟ್ ಕಡಿಮೆ ಆತನ ತೂತಾರೆ ನಿಕ್ಲೆ ವರ್ಷ ಅಲ್ಲ. ಸಕ್ಕರೆ ಪ್ರತಿ ಒಂದು ದಿನ ಸಮಯ ಬೆಲೆ ಏರಿಕೆ ಜಾಸ್ತಿ ಆಪುಂಡು. ಆ ಬೆಲೆ ಏರಿಕೆ ಅನುಗುಣವಾದ ಪಾಯಿಂಟ್ಗೆ 4 ಪೈಸೆ ಲೆಕ್ಕ ನಂಗೆ ಕಿತ್ತು ಅಣತೆ ಅವು ಜಾಸ್ತಿ ದುಡ್ಡು ಅವು ನಂಗೆ ತುಟ್ಟಿ ಬತ್ತ ಜಾಸ್ತಿ ಆಯ್ತು. ಎಲ್ಲ ಕಡಿಮೆ ಆಗ್ತಾರೆ. ಮೂಜಿ ವಿಷಯ ಕಡೆ ಮಾಡ್ತೇವೆ, 3% ಮಾಡ್ತೇವೆ, 3 ಪೈಸೆಗೆ ಮಾಡ್ತೇವೆ. ಒಂದತ್ತ ವಿರುದ್ಧವಾದ ಎಂಟಿ ಪಂಚಾಯತ್ మన ಬೀಡಿ ಕಾರ್ಮಿಕರಿಗೆ ಅಕಲ ಕಾನೂನುಬದ್ಧ ಇಂಚಿನ ಸಂಬಳ ನಾನು ಕೊಂಡು ಬಂದ ರೀತಿ ಹೋನಾಗ ಪರಂಗಡಿ ಪಂಚಾಯತ್ ಒಂಜಿ ಪಂಪೇರು ಅರೆಗೆ ಪ್ರಾಯ ಸಾಧಾರಣ ನನ್ನ ಎಂಚಿನ ಕಾರ್ಡು ಲೆಪ್ಪುನ ಪೊರ್ತಾರ್ನ ಈ ಪೊರ್ತುಗಾರಿ ಅಗತ್ಯ ಇಜ್ಜಾನ್ ದಯಪಂಡ ಅರೆ ನನ್ನ ಈ ಬದುಕರಾತ ವರ್ಷ ನನ್ನ ಬದುಕೇರು ಇದ್ದಾರು. ಬೀಡಿ ಕಾರ್ಮಿಕರ ದಾಯಿ ಮಜೂರು ನಿಕ್ಲೆ ಹೋರಾಟ ಮಲ್ಪ ನಿಕ್ಲೆ ಒಂದು ಬೇಲೆ ನಿಕ್ಲೆ ಮರಲ ನಿಕ್ಲೆಗೆ ಬೇಲೆ ಅಲ್ಪ. ಅಪ್ಪ ಬೀಡಿ ಕಾರ್ಮಿಕರನ್ನ ಬೀಡಿ ಎಷ್ಟೋ ಜನ ಬೀಡಿಯೇ ನಮ್ಮದು ಇನ್ನು ಹುಟ್ಟಲ ಬದುಕುಂದುಲ್ಲೇರೆ. ಇನ್ನು ಪುದರ್ಗೆ ಬೇತೆ ಬೇತೆ ಸ್ವಸಹಾಯ ಗುಂಪುಲಿಪ್ಪು. ಆ ಸ್ವಸಹಾಯ ಗುಂಪು ಸಮೇತ ಕಂತು ಕಟ್ಟಿನ ಒಯ್ನ ನಮ್ಮದು ನಮ್ಮ ಈ ಬೀಡಿ ಸೂಪು ನಂಬುದು. ಈ ಬೀಡಿ ಸೂಪು ಇತ್ತಿನ ಮಾತ್ರ ನಂಗೆ ಸ್ವಸಹಾಯ ಗುಂಪುಲೆ ಸಾಲ ಕಟ್ಟೋಲಿ. ಆರು ಬಂಪೇರು ಬೀಡಿ ಕಾರ್ಮಿಕರ ಬಗ್ಗೆ ನಿಕ್ಲು ದಾಯ ಚಳವಳಿ ಮಾಡ್ತಾರೆ. ನಿಕ್ಲಿಂತ ಚಳವಳಿ ಮಾಡ್ತಾರೆ ಎಂಕಿನ ಇದಕ್ಕೆ ಬೇಲೆಗೆ ಎಂಕ್ಲ ತೋಟಗೂ ಬೇಲೆ ಮಲ್ಪೆರ ಜನ ಜೀವಿ ಮೆರ್ನಮಕ್ಕೆ ಕಲ್ತು ಉದ್ಯೋಗ ಬೋಡು. ಓ ಪ್ರೈವೇಟ್ ಇನಿ ಬಂತಾರೆ ನಿಕ್ಲೆ ಮಾಲ್ ಖಾಸಗಿ ಇತ್ತು ನಿಕ್ಲೆ ಜೋಕ್ಲೆ ಬೇಲೆ ತಿಕ್ಕು ಜಂದು. ಈ ನಮ್ಮನ್ನು ಏರು ಕೂಲಿ ಬೇಲೆ ಬರೋದು ಅಂತೇನ ಆನ ಮಾಕ ಸರ್ಕಾರಿ ಕೆಲಸ ದಿಕ್ಕೋಡು. ಅಣ್ಣ ನಮ್ಮ ಜೋಕ್ಲು ಕಟ್ತದೆ ಕಾಸಾ ಕಂಪನಿ ಬೋಡು ಬೊಕ್ಕ ಆನ ತೋಟ ಇಲ್ಲಡೆ ಬೇಲೆ ಬೋಡು. ಎಂಚಂಡು ಇಂಚಿನ ಪರಿಸ್ಥಿತಿ ಈ ಸಮಾಜಡು ನಮ್ಮ ನ್ಯಾಯ ಕೇಂದ್ರ ಸಾಧ್ಯ ಉಂಡ? ಇಂಚಿನ ಕೋಟಿ ಕೋಟಿ ಗಟ್ಟೆ ದನಿಕುಲ್ನಕ್ಲೆ ಸರ್ಕಾರದ ದುಡ್ಡು ಕೊರ್ನಾಗ ಅಕ್ಲ ದಂಡ ಪರ ಅಂತ ಪಾತ್ರ ನಿತ್ತದ. ದಾನಾ ಗೊತ್ತಿದ್ದ ಒಂದು ವ್ಯಕ್ತಿ ಬೀಡಿ ಕಾರ್ಮಿಕರ ವಿರೋಧ ಪಾತ್ರ ಬೇರೆ ಬಂದಿತ್ತಾಂಡ ಗೊತ್ತಿತ್ತ ಎಂಚ ಅನ್ಕೋಡು. ಉಂದತ್ತೆ ನೆಂಕು ಮನ್ಪ ಉಂದತ್ತೆ ವಿರುದ್ಧವಾದ ನಮ್ಮ ಮಲ್ಲ ರೈತರಿಗೆ ಹೋರಾಟ ಜತ್ತನ ಬಂದಿತ್ತಾಂಡ ತುಂಬಾ ತಿನ್ನಟ್ಟು ಬೀಡಿ ಕೈಗಾರಿಕೆಯನ್ನು ಸರ್ವನಾಶ ಮಲ್ಪನಂತ ಪ್ರಯತ್ನ ಬರೋದಿಲ್ಲ. ಪ್ರತಿಯೊಂದು ಕಡೆ ಬೀನಿಕ ಇರೋ ಬಗ್ಗೆ ಕಡಿಮೆ ಆಗ್ತದೆ, ಇತ್ತನೆ ಕಡಿಮೆ ಆಗ್ತದೆ. ಭಾರತ್ ಬೀಡಿ ಕಂಪನಿ ಭಾರತ್ ಬೀಡಿ ಕಂಪನಿ ಒರಿಪೋರು ಅಂತ ಪ್ರತಿಭಟನೆ ಮಲ್ಪನ ಸಮೇತ ಬಾಕಿ ಬಿಡದಕ್ಕೆ ಮನಿ ಪದ ಕುಲ್ದೇರು ಏರು ಆ ಭಾರತ್ ಬೀಡಿ ಬಂದ ಮಲ್ಪ ಅವೆಲ್ಲ ಎಂತ ಕಾರ ಬಿಡಕ್ಕೆ ಬರ್ತದೆ ಬೇರೆ ಯೋಚನೆ ಮಾಡ್ತಿದ್ದೇರು. ಆಯ್ತ ಭಾಗವಾದ ಇತ್ತ ಬಾಕಿ ಕಂಪನಿ ಸಮೇತ ಮುಚ್ಚರ ಪ್ರಯತ್ನ ಬರಂದಿಪ್ನ. ಭಾರತ್ ಬೀಡಿ ಕಂಪನಿ ಮುಚ್ಚಿನ ಬೆದ್ರ ಬೇರೆ ಅಪ ನಾಲ್ಕು ಕೆಲವುದಕ್ಕೆ ಬಾರಿ ಒಂದು ಮುಲ್ಪ ಕಡಿಮೆ ಏರಿಯಾ ಬಗ್ಗೆ ಇರೋದ್ನ ಕಾಂಟ್ರಾಕ್ಟ್ ಬಾರಿ ಖುಷಿ ಅಲ್ಲ. ಮುಲ್ಪ ಕಡಿಮೆ ಅಕ್ಕ ನಿಕ್ಲಿ ಬೀಸಿ ರೋಡ್ ಆಗ್ತದ ಪುತ್ರು ಬೇಡ ಇರೋ ಬಗ್ಗೆ ಜಾಸ್ತಿ ಬರ್ಕೊಂಡು ಮಕ್ಕಳ ಬಾರಿ ಖುಷಿ ಆಯ್ತು. ಕಾಂಟ್ರಾಕ್ಟ್ ದಾಖಲೆ ಬೀಡಿ ದಾಖಲೆ ಇರೋ ಬಗ್ಗೆ ಬೀಟಿ ಕಟ್ಟಾವಲಿ ಇತ್ತ ಗೊತ್ತಾತದು ಅಲ್ಲಿ ಇರೋ ಬಗ್ಗೆ ಕಟ್ಟುವ ಮಗ. ಒಂದು ವೇಳೆ ಮೂಲೆ ಉಂಟು ಪ್ರತಿಭಟನೆ ಅಂತ ಆ ಕಂಪನಿ ಒರ್ಪಾರ ಸಾಧಿಸಾತದ. ಇನ್ನು ನಮ್ಮ ಕಾರ್ಮಿಕರ ಬೇಲೆ ಮಾತ್ರ ಆ ಕಂಪನಿ ಹೋಯ್ತು. ಕಂಪನಿ ಏನ ಸ್ವಾಮಿ? ನಮ್ಮ ಕಂಪನಿ. ಇನ್ನೇ ಬೀಡಿ ಕಾರ್ಮಿಕರನ್ನ ಬಗ್ಗೆ ದಾಯ್ತು ಬೀಡಿ ದಾಖಲತ್ತ ಆ ಕಡೆ ದಾಯ್ತಾಪನ ಮನುಷ್ಯ ಒಂದು ಯೋಚನೆ ಮಾಡ್ಕೊಡು ಸರಿಯಾದ ಸ್ವಾಮಿ. ಈ ಮುಟ್ಟ ಕೈಗಾರಿಕೆ ಬೇತೆ ಬೇತೆ ಬೇಕ ಮುಂದೆಟ್ಟು ಬುಲೆಟ್ ಬಂದಿತ್ತಾಂಡ ಐಕ ಪ್ರತಿ ಒಂಜಕ್ಲ ಮೂಲ ಕಾರಣ ಈ ಬೀಡಿ ಕೈಗಾರಿಕೆ. ಎಂತ ಬಂದಿತ್ತಾಂಡ ನಮ್ಮ ಜೋಕ್ಲೆ ಬೀಡಿ ಕಾರ್ಮಿಕರ ಅಪ್ಪನ ಜೋಕ್ಲೆ ಬೇತೆ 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 ಉದ್ಯೋಗ ಇಡ್ತಾರೆ. ಒಂದು ಯೋಚನೆ ಮಲ್ಪಲೆ, ಪ್ರತಿಯೊಂದು ಸಂದರ್ಭ ನಮ್ಮ ದುಂಬು 14-5 ವರ್ಷ ಪಿರ ಪೋಯಿ ಅಪ್ಪನಕಲ ಕೈಟ್ ಕಾಸಿತ್ತನ ಪ್ರತಿ ಒಂಜಿ ನಮ್ಮ ಇಲ್ಲದ ಆಂಜನಕಲ ಪನಡಿತ್ತನು. ಅವು ಬೋಡು ಉಂದು ಬೋಡು, ಅವು ಬೋಡು ಉಂದು ಬೋಡು, ಅಪ್ಪನ ಅಣ್ಣಡ ಏರೇರ ಕೈ ಕಾರ್ ಪತ್ತೊಡಿತ್ತನು. ಆಯ್ತಕ್ಕ ಬೀಡಿ ಕೈಗಾರಿಕೆ ನಮ್ಮ ಮಟ್ಟಲು ಬತ್ತಿ ಬೊಕ್ಕ ನಮ್ಮ ಏಡಲ ನಟ್ಟುನ ಕಾಲ ಪೋತುಂಡು. ಒಂಜಿ ಎಲ್ಲ ಮಾನ ಪರಿಸ್ಥಿತಿ ಎಡ್ಡ ರೀತಿಯನ್ನ ಮಾನ ಮುಚ್ಚೋಡು ಬಂದಿತ್ತಾಂಡ, ಎಲ್ಲ ಪೆಟ್ಟಿಲ್ಲ ಒಂಜಿ ಬಂಗಾರದ ತುಂಡಿ ಪೋಡು ಬಂದನ, ಕೆಪಟ್ಟಿ ಪೋಡು ಬಂದಿತ್ತಾಂಡ, ಓಡಗ ಎಂಕ್ ಇಷ್ಟ ಮತ್ತೆ ದೊತ್ತೋಡು ಬಂದಿತ್ತಾಂಡ, ಎಲ್ಲ ಜೋಕ್ಲ ವಿದ್ಯಾಭ್ಯಾಸ ಬರ್ತೀನಿ ಬೇರೆ ಇತ್ತಿರಕ್ಲೆ ಇನಿ ಸೂಪ ಮುಟ್ಟೋ ಸಮ್ಮಾನ್ ಪನ್ಪುನಕ್ಲೆ ಸಮತೆ ಅನ್ಪನ್ಪೆ.